ನಮಸ್ಕಾರ ಸ್ನೇಹಿತರೆ, ನಾನು ಪುಷ್ಪ. ಸ್ನೇಹಿತರೆ, ಮಳೆಗಾಲ ಬಂತು ಅಂತ ಹೇಳಿದರೆ ಮಕ್ಕಳಲ್ಲಿ ಶೀತ, ಕೆಮ್ಮು, ಜ್ವರ, ನೆಗಡಿಯ ಸಮಸ್ಯೆಗಳು ಹೆಚ್ಚಾಗಿ ಕಂಡುಬರುತ್ತೆ. ಹೀಗಿದ್ದಾಗ ಮಕ್ಕಳನ್ನು ನಾವು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀವಿ. ಕರ್ಕೊಂಡು ಹೋಗಿ ಸಹಜವಾಗಿ ಮೆಡಿಸಿನ್ಗಳನ್ನು ಮಾಡ್ಕೊಳ್ತೀವಿ. ಕೆಲವೊಂದು ಸಾರಿ ಮಕ್ಕಳಿಗೆ ಜ್ವರ ಅಥವಾ ಶೀತ, ಕೆಮ್ಮು ಕಡಿಮೆ ಆದ್ರೂ ಕಫದ ಸಮಸ್ಯೆ ಹೆಚ್ಚಾಗಿರುತ್ತೆ. ಕೆಲವೊಂದು ಮೆಡಿಸಿನ್ಗಳನ್ನು ಹೆಚ್ಚಾಗಿ ತೆಗೆದುಕೊಂಡಾಗ ಇದರ ಅಡ್ಡ ಪರಿಣಾಮವೂ ಕೂಡ ಸಹಜವಾಗಿ ಇದ್ದೇ ಇರುತ್ತೆ. ಹೀಗಿದ್ದಾಗ ನಾವು ಮನೆಯಲ್ಲಿ ಏನು ಮನೆಮದ್ದನ್ನು ಮಾಡಿಕೊಂಡು ಈ ಮಕ್ಕಳಲ್ಲಿರುವಂತಹ ಕಫ ಮತ್ತು ಶೀತಕ್ಕೆ ಯಾವೊಂದು ರೆಮಿಡಿಯನ್ನು ಮಾಡ್ಕೊಳ್ಬಹುದು ಅಂತ ಹೇಳಿ ನೋಡ್ತಾ ಹೋಗೋಣ ಬನ್ನಿ. ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇರೋರು ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕಾನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡೋ ವಿಡಿಯೋಗಳ ನೋಟಿಫಿಕೇಷನ್ ಮೊದಲು ಬಂದು ನಿಮಗೆ ತಲುಪುತ್ತೆ. ಬನ್ನಿ ಹಾಗಿದ್ರೆ ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ಇದನ್ನು ನಾವು ನರ್ವೀಸಾ ಅಂತ ಹೇಳಿ ಕರಿತೀವಿ. ನಮ್ಮ ಮನೆಯಲ್ಲಿ ನನ್ನ ಮಗನಿಗೆ ಏನಾದರೂ ಸಹಜವಾಗಿ ಏನಾದರೂ ಶೀತ ಅಥವಾ ಕಫ ಏನಾದರೂ ಹೆಚ್ಚಾಗಿದ್ದರೆ ನಾನು ಈ ಒಂದು ರೆಮಿಡಿಯನ್ನು ನಾನು ಮನೆಯಲ್ಲಿ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ನಾನು ಇದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಒಂದು ಎರಡು ಅಷ್ಟು ನಾನು ನರ್ವೀಸವನ್ನು ತೆಗೆದುಕೊಂಡಿದ್ದೀನಿ. ಇದರ ಜೊತೆಗೆ ನಾನು ಒಂದು ಎರಡು ಹಿಕ್ಲಷ್ಟು ಬೆಳ್ಳುಳ್ಳಿಯನ್ನು ತೆಗೆದುಕೊಂಡಿದ್ದೀನಿ. ಇದ್ರ ಜೊತೆಗೆ ಪಚ್ಚ ಕರ್ಪೂರ ಇದ್ದರೆ ತೊಗೊಳ್ಳಿ, ಇಲ್ಲ ಅಂತ ಹೇಳಿದರೆ ಮಾಮೂಲಿ ಕರ್ಪೂರ ಇರುತ್ತೆ, ಅದನ್ನು ಒಂದು ಹಾಫನ್ನು ತೆಗೆದುಕೊಂಡ್ರೆ ಸಾಕು. ಈ ಮೂರನ್ನು ಸೇರಿಸಿ ಚೆನ್ನಾಗಿ ಜಜ್ಜಿ ನೀವು ಈ ರೀತಿ ರೆಡಿ ಮಾಡ್ಕೊಳ್ಳಿ. ಇದನ್ನು ನೀವು ಕೊಬ್ಬರಿ ಎಣ್ಣೆಯಲ್ಲಿ ಕಾಯಿಸ್ಕೊಳ್ಬೇಕು. ನೋಡಿ, ನಾನು ಒಲೆ ಮೇಲೆ ಇಟ್ಟಿದ್ದೀನಿ. ಕೊಬ್ಬರಿ ಎಣ್ಣೆಯನ್ನು ಇಟ್ಟು ಕಾಯಿಸಿ ಈ ಎಣ್ಣೆಯನ್ನು ತೆಗೆದುಕೊಂಡಿದ್ದೀನಿ. ನೋಡಿ, ನಾನು ಸಾಮಾನ್ಯವಾಗಿ ಇದನ್ನು ಮನೇಲಿ ಮಾಡ್ತಾ ಇರ್ತೀನಿ ಕೂಡ, ಯಾವಾಗಲೂ ಇದು ರೆಡಿ ಇರುತ್ತೆ ನನ್ನ ಮನೇಲಿ. ಸೊ ನನ್ನ ಮಗನಿಗೆ ಕಫ ಏನಾದರೂ ಜಾಸ್ತಿ ಆಗಿದ್ದರೆ ಅಥವಾ ಶೀತ ಇದ್ದರೆ ನಾನು ಇದು ಜ್ವರಕ್ಕೂ ಸಹ ನಾನು ಇದನ್ನು ಹಾಕ್ತೀನಿ. ಸೊ ಹಾಗಾಗಿ ಈ ರೆಮಿಡಿಯನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಇದು ತಣ್ಣಗಾದ ಮೇಲೆ ಸ್ವಲ್ಪ ನೀವು ಬಿಸಿ ಬಿಸಿ ಇದ್ದ ಹಾಗೇನೆ ತಗೊಂಡು ನಿಮ್ಮ ಮಕ್ಕಳ ಒಂದು ನೆತ್ತಿ ಬಾಯಿ ಇರುತ್ತೆ ನೋಡಿ, ಆ ನೆತ್ತಿ ಬಾಯಿ ಮೇಲೆ ಸ್ವಲ್ಪ ಹಚ್ಚಿ ನಿಧಾನಕ್ಕೆ ರಬ್ ಮಾಡಿ. ಅದ್ರ ಜೊತೆಗೆ ಈ ಸಂದುಗಳೆಲ್ಲ ಇರುತ್ತೆ ನೋಡಿ, ಅಂತ ಹೇಳಿದರೆ ಈ ಕಿವಿ ಇರಬಹುದು, ಕಂಕುಳು ಇರಬಹುದು, ಮಕ್ಕಳ ತೊಡೆ ಸಂದಿರಬಹುದು. ಮೇಯ್ನ್ಲಿ ನೀವು ಈ ಎದೆ ಭಾಗಕ್ಕೆ ಬಿಸಿ ಬಿಸಿಯಾಗಿ ನೀವು ಇದನ್ನು ಅಪ್ಲೈ ಮಾಡ್ಕೊಳ್ಬೇಕು. ಎದೆ ಭಾಗ ಮತ್ತು ನತ್ತಿ ಬಾಯಿ ಇರುತ್ತಲ್ವ, ಅಲ್ಲಿ ನಿಧಾನಕ್ಕೆ ಸ್ವಲ್ಪ ಬಿಸಿ ಬಿಸಿಯಾಗಿ ನೀವು ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ಇದರಿಂದ ಬೇಗ ಕಫ, ಎದೆಯಲ್ಲಿ ಕಟ್ಟಿರುವಂತಹ ಕಫ ಚೆನ್ನಾಗಿ ಇದರಲ್ಲಿ ಕರಗುತ್ತೆ. ಹಾಗಾಗಿ ಈ ರೆಮಿಡಿಯ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ತೋರಿಸ್ತಾ ಇದ್ದೀನಿ ನಾನು ಈ ಗೊಂಬೆಯಲ್ಲಿ ನಾನು ಯಾವ ರೀತಿ ನೀವು ಅಪ್ಲೈ ಮಾಡ್ಕೊಳ್ಬೇಕು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ನೀವು ಇದೇ ಎಣ್ಣೆಯನ್ನು ಒಂದು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ. ವೀಳ್ಯದೆಲೆಯನ್ನು ಚೆನ್ನಾಗಿ ವಾಶ್ ಮಾಡಿ ಒರೆಸ್ಕೊಂಡು ಈ ಎಣ್ಣೆಯನ್ನು ಚೆನ್ನಾಗಿ ಅದ್ರ ಮೇಲೆ ನೀವು ಅಪ್ಲೈ ಮಾಡ್ಕೊಳ್ತಾ ಬರಬೇಕು. ನೋಡಿ, ತೋರಿಸ್ತಾ ಇದ್ದೀನಿ. ನೀಟಾಗಿ ಮೇಲ್ಭಾಗದಲ್ಲಿ ನೀವು ಇದನ್ನು ಚೆನ್ನಾಗಿ ವೀಳ್ಯದೆಲೆಯನ್ನು ಸವರಿ, ವೀಳ್ಯದೆಲೆ ಮೇಲೆ ಎಣ್ಣೆಯನ್ನು ಸವರಿ, ಸ್ವಲ್ಪ ಬಿಸಿ ಬಿಸಿಯಾಗಿ ಇರಲಿ. ಸೊ ಸೇಮ್ ಅದೇ ರೀತಿ ಒಂದು ನತ್ತಿ ಬಾಯಿ ಮೇಲೆ ಇಡಿ. ಅದಾದಮೇಲೆ ಎದೆ ಭಾಗಕ್ಕೂ ಕೂಡ ನೀವು ಇದನ್ನೇ ಇಟ್ಬಿಡಿ. ಇದರಿಂದನೂ ಸಹ ಕಫ ಈಸಿಯಾಗಿ ಮಕ್ಕಳಲ್ಲಿ ಎದೆಯಲ್ಲಿ ಕಟ್ಟಿರುವಂತಹ ಕಫ ಕೂಡ ಈಸಿಯಾಗಿ ಕರಗತ್ತೆ.
ನೆಕ್ಸ್ಟ್ ನೀವು ಹರಳೆಣ್ಣೆ ಬರುತ್ತೆ ನೋಡಿ, ಈ ಹರಳೆಣ್ಣೆಯನ್ನು ಸಹ ನೀವು ವೀಳ್ಯದೆಲೆ ಮೇಲೆ ಸವರ್ಕೊಳ್ಳಿ. ನೀಟಾಗಿ ಇದನ್ನು ಸವರ್ಕೋಬೇಕು. ಸೇಮ್ ವೀಳ್ಯದೆಲೆನ ಚೆನ್ನಾಗಿ ವಾಶ್ ಮಾಡಿಕೊಂಡು ಒಣಗಿಸ್ಕೊಂಡು ನೋಡಿ ನೀಟಾಗಿ ಇದನ್ನು ಎಣ್ಣೆಯನ್ನು ಈ ರೀತಿ ಸವರ್ಕೊಂಡ್ಮೇಲೆ ನಿಮ್ಮ ಮನೇಲಿ ಕ್ಯಾಂಡಲ್ ಇರುತ್ತಲ್ವ, ಈ ಕ್ಯಾಂಡಲ್ನ ಒಂದು ಬೆಂಕಿಯ ಸಹಾಯದಿಂದ ನೀವು ವೀಳ್ಯದೆಲೆಯನ್ನು ಬಿಸಿ ಮಾಡ್ಕೊಳ್ಳಿ, ಆ ಎಣ್ಣೆಯನ್ನು ಬಿಸಿ ಮಾಡ್ಕೊಳ್ಳಿ. ನೀಟಾಗಿ ಈ ರೀತಿ ಆ ಒಂದು ಶಾಖಕ್ಕೆ ನೀಟಾಗಿ ಇದನ್ನು ಬಿಸಿ ಮಾಡ್ಕೊಳ್ಳಿ. ಈ ಬಿಸಿ ಮಾಡಿಕೊಂಡಂತಹ ಎಲೆಯನ್ನು ಸಹ ನೀವು ಸೇಮ್ ನಾನು ಹೇಗೆ ಹೇಳಿದೆ, ಮಗುವಿನ ನತ್ತಿ ಬಾಯಿ, ಅದ್ರ ಜೊತೆಗೆ ಎದೆ ಭಾಗ ಪ್ಲಸ್ ಹಿಂದೆ ಬೆನ್ನು ಬರುತ್ತೆ, ಸೇಮ್ ಎದೆ ಇದು ಆಪೋಸಿಟಾಗಿ ಹಿಂದೆ ಬೆನ್ನು ಬರುತ್ತೆ ನೋಡಿ, ಅಲ್ಲಿಗೂ ನೀವು ಇದನ್ನು ಹಚ್ಚಿಟ್ಕೊಳ್ಳಿ. ಸೊ ಎಣ್ಣೆ ಸ್ವಲ್ಪ ಲೈಟಾಗಿ ಬಿಸಿ ಬಿಸಿಯಾಗಿರುವಾಗಲೇ ಹಚ್ಚಿ, ಇದರಿಂದನೂ ಸಹ ಎದೆಯಲ್ಲಿ ಕಟ್ಟಿರುವಂತಹ ಕಫ ಈಸಿಯಾಗಿ ಕರಗುತ್ತೆ. ಇದಷ್ಟು ನಾನು ಮನೆಯಲ್ಲಿ ನನ್ನ ಮಗನಿಗೆ ನಾನು ಮನೆಯಲ್ಲಿ ಮಾಡ್ತಾ ಇರೋದು, ಹಾಗಾಗಿ ಇದನ್ನು ನಿಮ್ಮ ಹತ್ರ ನಾನು ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ನೀವು ಈ ದೊಡ್ಡಪತ್ರೆ ಎಲೆ ಬರುತ್ತೆ ನೋಡಿ, ಇದನ್ನು ನೀವು ಈಸಿಯಾಗಿ ಮನೆಯಲ್ಲಿ ಕೂಡ ಬೆಳೆಸ್ಕೊಳ್ಬಹುದು. ನೋಡಿ, ಈ ದೊಡ್ಡಪತ್ರೆ ಎಲೆ ಬರುತ್ತಲ್ವ, ಚೆನ್ನಾಗಿ ವಾಶ್ ಮಾಡಿಕೊಂಡು ಒಣಗಿಸ್ಕೊಂಡ್ಮೇಲೆ ಒಲೆ ಮೇಲೆ ಒಂದು ತವವನ್ನು ಇಟ್ಟು ನೀವು ಈ ರೀತಿ ಎರಡೂ ಬದಿಯಲ್ಲಿ ಬಿಸಿ ಮಾಡ್ಕೊಳ್ಬೇಕು. ಈ ರೀತಿ ಲೈಟಾಗಿ ಬಿಸಿ ಮಾಡ್ಕೊಂಡ್ಮೇಲೆ ನೀವೇ ನೋಡ್ತಾ ಇರಬಹುದು, ಅಲ್ಲಿ ಕಲರ್ ಚೇಂಜ್ ಆಗ್ತಾ ಇದೆ ನೋಡಿ. ಈ ರೀತಿ ಆದಂತಹ ಸಂದರ್ಭದಲ್ಲಿ ನೀವು ಇದನ್ನು ನೀಟಾಗಿ ಒಂದು ಸ್ಪೂನನ್ನು ತೆಗೆದುಕೊಂಡು ನೀಟಾಗಿ ಹಿಂಡ್ಕೊಂಡು ರಸವನ್ನು ತೆಗೆದುಕೊಳ್ಬೇಕು. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ನೀಟಾಗಿ ಹಿಂಡ್ಕೊಂಡ್ಮೇಲೆ ಈ ರೀತಿ ರಸವನ್ನು ತೆಗೆದುಕೊಂಡ್ಮೇಲೆ ನೀವು ಇದಕ್ಕೆ ಒಂದು 2 ಹನಿಯಷ್ಟು ಜೇನನ್ನು ಹಾಕ್ಕೊಳ್ಳಿ. ಯಾವುದಾದ್ರೂ ಆಗಿರಬಹುದು, ಯಾವ ಬ್ರ್ಯಾಂಡ್ ಆದರೂ ಆಗಿರ್ಬೋದು. ಒಂದು 2 ಹನಿ ಆಗುವಷ್ಟು ಜೇನನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಮಗುವಿಗೆ ಕೊಡೋದ್ರಿಂದನೂ ಸಹ ಶೀತ ಮತ್ತು ಕಫ ಎರಡೂ ಸಹ ಕಮ್ಮಿ ಆಗುತ್ತೆ. ಬೆಸ್ಟ್ ರೆಮಿಡಿ ಇದು ನಿಮಗೆ. ಸಾಮಾನ್ಯವಾಗಿ ಎಲ್ಲರ ಮಲ್ಲೂ ಸಹಜವಾಗಿ ರಾಗಿ ಹಿಟ್ಟು ಇದ್ದೇ ಇರುತ್ತೆ ಅಲ್ವಾ? ಈ ರಾಗಿ ಹಿಟ್ಟನ್ನು ಸಹ ಒಲೆ ಮೇಲೆ ಒಂದು ಹಂಚನ್ನು ಇಟ್ಟು ಬಿಸಿ ಮಾಡ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿಯನ್ನು ಆ್ಯಡ್ ಮಾಡಿಕೊಂಡು ಈ ಎರಡನ್ನು ಸಹ ಮಂದ ಉರಿಯಲ್ಲಿ ನೀವು ಇದನ್ನು ಬಿಸಿ ಮಾಡ್ಕೊಳ್ಬೇಕು. ಬಿಸಿ ಆದ ಮೇಲೆ ನೀವು ಇದನ್ನು ದೊಡ್ಡೋರು ಸಹ ಇದನ್ನು ಟ್ರೈ ಮಾಡ್ಬೋದು, ಮಕ್ಕಳಿಗೂ ಸಹ ಹಾಕ್ಬೋದು. ಇದನ್ನು ನೀವು ತಲೆ ನೆತ್ತಿ ಇರುತ್ತೆ ನೋಡಿ, ನೆತ್ತಿ ಮೇಲೆ ಇಟ್ಟು ಒಂದು ಬಟ್ಟೆಯನ್ನು ಕಟ್ಕೊಳ್ಳೋದ್ರಿಂದನೂ ಸಹ ಶೀತ ಕಮ್ಮಿ ಆಗುತ್ತೆ. ಇನ್ ಕೇಸ್ ಏನಾದರೂ 1 ತಿಂಗಳು 2 ತಿಂಗಳು ಪುಟ್ಟ ಪುಟ್ಟ ಮಕ್ಕಳಾಗಿದ್ದರೆ ಇದನ್ನು ನೀವು ಒಂದು ಬಟ್ಟೆಯಲ್ಲಿ ಹಾಕ್ಕೊಂಡು ನೈಸ್ ಪೌಡರ್ ಬರೋ ರೀತಿ ನೀವು ಅದನ್ನು ಶೋಧಿಸ್ಕೋಬೇಕು. ಅದಾದಮೇಲೆ ಆ ಪೌಡರನ್ನು ನೀವು ನತ್ತಿಗೆ ಹಾಕೋದ್ರಿಂದನೂ ಸಹ ಮಕ್ಕಳಲ್ಲಿರುವಂತಹ ಶೀತ ಕ್ರಮೇಣವಾಗಿ ಕಡಿಮೆ ಆಗುತ್ತೆ. ಮನೆಯಲ್ಲಿ ಇದನ್ನು ನೀವು ಟ್ರೈ ಮಾಡಿ. ಹೇಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ? ವಿಡಿಯೋ ಇಷ್ಟ ಇದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಚಾನಲನ್ನು ಹೊಸದಾಗಿ ನೋಡ್ತಾ ಇರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.